ರಿವೆಂಜ್ ರೌಡಿಸಮ್ಮೇ ಹಾಗೆ, ಇಲ್ಲಿ ಎಂಟ್ರಿ ಮಾತ್ರ, ಎಕ್ಸಿಟ್ ಇರೋದಿಲ್ಲ. ಸದಾ ಹಂತಕರು ಹೊಂಚಾಕಿ ಕಾಯ್ತಾ ಕುಳಿತಿರ್ತಾರೆ. ಇತ್ತೀಚಿನ ದಿನಗಳಲ್ಲಂತೂ ಸೋಷಿಯಲ್ ಮೀಡಿಯಾದಲ್ಲಿ ಪುಡಿ ರೌಡಿಗಳ ಹಾವಳಿ ಹೆಚ್ಚಾಗಿದೆ. ಕಿಂಗು, ಕಿಲಾಡಿ, ಅಣ್ಣ, ಬಾಸ್ ಅಂತೇಳಿ ಪೋಸ್ಟ್ಗಳನ್ನ ಹಾಕೊಂಡು ಬಿಲ್ಡಪ್ ತಗೊಳ್ತಾರೆ. ಗೌಪ್ಯವಾಗಿ ನಡೀತಿದ್ದಂತಹ ರೌಡಿಸಂ ಇದೀಗ ಸಾರ್ವಜನಿಕವಾಗಿ ನಡೀತಾ ಇದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಂತೂ ಪುಡಿ ರೌಡಿಗಳ ಹಾವಳಿ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಾಗಿದೆ.
ರಿವೇಂಜ್ ರೌಡಿಸಂ ಹಾಗೇನೆ, ಎಂಟ್ರಿ ಅಷ್ಟೇ, ಎಕ್ಸಿಟ್ ಇರಲ್ಲ. ಸದಾ ರಿವೆಂಜ್ಗಾಗಿ ಕಾಯ್ತಾ ಇರ್ತಾರೆ. ಇತ್ತೀಚೆಗೆ ಮೈಸೂರಿನಲ್ಲಿ ಕೊಲೆಯಾದ ರೌಡಿ ಶೀಟರ್ ಕಾರ್ತಿಕ್ ಪ್ರಕರಣ ಇಡೀ ಮೈಸೂರಿನ ಜನರನ್ನ ಬೆಚ್ಚಿ ಬೀಳಿಸಿತ್ತು. ಒಂದು ಆಂಟಿಗಾಗಿ ತನ್ನ ಶಿಷ್ಯನಿಂದಲೇ ಭೀಕರವಾಗಿ ಕಾರ್ತಿಕ್ ಕೊಲೆಯಾಗಿದ್ದ. ಇದೀಗ ಕಾರ್ತಿಕ್ ಸಾವಿನ ನಂತರ ಕಾರ್ತಿಕ್ನ ಕ್ರೇಜ್ ಹೆಚ್ಚಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗಲೂ ಕೂಡ ಕಾರ್ತಿಕ್ನ ಹವಾ ಹಾಗೇ ಇದೆ. ಕಾರ್ತಿಕ್ನ ಕೊಲೆ ಹುಡುಗರಿಗೆ ತಲೆ ಕೆಡಿಸಿದ್ದು, ಅವನ ಸಹಚರರು ಕಾರ್ತಿಕ್ನ ಕೊಲೆ ರಿವೆಂಜ್ಗಾಗಿ ಕಾಯ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಗಳನ್ನ ಹಾಕಿ ಕಾರ್ತಿಕ್ ಸಾವಿಗೆ ಸೇಡು ತೀರಿಸಿಕೊಳ್ಳೋದಾಗಿ ಪೋಸ್ಟ್ ಗಳನ್ನ ಹಾಕ್ತಾ ಇದ್ದಾರೆ. ಹೌದು, ಮೈಸೂರಿನ ಕ್ಯಾತಮಾರನಹಳ್ಳಿಯ ರೌಡಿ ಶೀಟರ್ ಕೊಲೆಯಾಗಿ ಸಾಕಷ್ಟು ದಿನಗಳು ಕಳೆದಿವೆ. ಒಂದು ಹೆಣ್ಣಿನ ವಿಚಾರಕ್ಕೆ ತನ್ನ ಶಿಷ್ಯನಿಂದಲೇ ಕೊಲೆಯಾಗಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇದೀಗ ಕಾರ್ತಿಕ್ನ ಕೊಲೆಗೆ ಸಹಕಾರ ಕೊಟ್ಟಂತಹ ಮೈಸೂರಿನ ಕನಕಗಿರಿಯ ಅವಿ ಅಂಡ್ ಗ್ಯಾಂಗ್ ಮೇಲೂ ಕೂಡ ಕಾರ್ತಿಕ್ ಸಹಚರರು ಕೊಲೆಯ ರಿವೆಂಜ್ ತೀರಿಸಿಕೊಳ್ಳುವುದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಕಾರ್ತಿಕ್ ಕೊಲೆಯ ದೃಶ್ಯಗಳನ್ನ ಇಟ್ಕೊಂಡು ಅವಿನಾಶ್ ಹುಡುಗರು ಏನೋ ಸಾಧನೆ ಮಾಡಿರೋ ಹಾಗೆ ನೆಕ್ಸ್ಟ್ ಮೈಸೂರಿನ ಕಿಂಗ್ ಅವಿ ಬಾಸ್ ಅಂತ ಪೋಸ್ಟ್ ಗಳನ್ನ ಹಾಕ್ತಾ ಇದ್ದಾರೆ. ಇದನ್ನ ಸೂಕ್ಷ್ಮವಾಗಿ ಗಮನಿಸಿರುವಂತಹ ಪೊಲೀಸ್ ಇಲಾಖೆ ಈ ರೀತಿಯ ಪೋಸ್ಟ್ ಹಾಕ್ತಿರುವಂತಹ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿಯ ಪೋಸ್ಟ್ ಹಾಕುವವರ ಮೇಲೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣಿಟ್ಟಿದ್ದು, ಇದು ಮುಂದುವರೆದ್ರೆ ಇನ್ನಷ್ಟು ಕಠಿಣ ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನ ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಕೊಟ್ಟಿದ್ದಾರೆ.
ಐದನೇ ತಾರೀಕು ಮೈಸೂರು ಜಿಲ್ಲೆಯಲ್ಲಿ ಒಬ್ಬ ಕಾರ್ತಿಕ್ ಅನ್ನೋರ್ದು ಮರ್ಡರ್ ಆಗುತ್ತೆ. ಅದ್ರ ಬಗ್ಗೆ ಆಲ್ರೆಡಿ ಮೈಸೂರು ಜಿಲ್ಲೆಯಲ್ಲಿ ಕೇಸ್ ಆಗಿದೆ ಮತ್ತು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಅದಾದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪರ ವಿರೋಧಗಳು ಡಿಸ್ಕಷನ್ ಆಗ್ತಾ ಇತ್ತು, ಓಪನ್ ಆಗಿ ಚಾಲೆಂಜಸ್ ಮಾಡ್ತಾಯಿದ್ರು. ಸೊ ಆ ಥರದವ್ರನ್ನ ನಾವು ಆಲ್ರೆಡಿ ಈಗ ಹದಿನೈದರ ಮೇಲೆ ಜನರ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಂಡಿದ್ದೀವಿ. ಯಾರೇ ಈ ರೀತಿ ರೌಡಿಸಮ್ನ ಗ್ಲೋರಿಫೈ ಮಾಡೋದಾಗಲಿ, ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಹಾಕೊಳ್ಳೋದಾಗಲಿ ಅದಕ್ಕೆ ಅವಕಾಶ ಇಲ್ಲ.
ಈ ಪಬ್ಲಿಕ್ ಪೀಸ್ ಅಂತ ಏನಿರುತ್ತೆ ಅದಕ್ಕೆ ಡಿಸ್ಟರ್ಬೆನ್ಸ್ ಯಾರು ಮಾಡ್ತಾರೆ ಅವ್ರ ಮೇಲೆ ಡೆಫಿನೆಟಾಗಿ ನಾವು ಕಠಿಣ ಕಾನೂನು ರೀತಿ ಕ್ರಮ ತಗೋತೀವಿ. ಮೈಸೂರು ಸಿಟಿಲಿ ಸೋಷಿಯಲ್ ಮೀಡಿಯಾ ಟೀಮ್ ಅಂತಾನೆ ಇದೆ. ಪ್ರತಿ ಸ್ಟೇಷನಲ್ಲಿ ಮತ್ತು ಕಮಿಷನರ್ ಆಫೀಸಲ್ಲಿ ಇದ್ಬಿಟ್ಟು ಆಲ್ಮೋಸ್ಟ್ ಪ್ರತಿದಿನ ನಾವು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಮಾಡ್ತೀವಿ. ಯಾರೇ ಯಾವುದೇ ತಮ್ಮ ಹ್ಯಾಂಡಲ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ಅಥವಾ ವಾಟ್ಸಪ್ ಸ್ಟೇಟಸಲ್ಲಾಗಿರ್ಬೋದು, ಅಲ್ಲಿ ಯಾವುದೇ ರೀತಿ ಈ ಈ ಘಟನೆಗೆ ಸಂಬಂಧಪಟ್ಟಂತೆ ಪರ ಅಥವಾ ವಿರೋಧ ಏನೇ ಹಾಕಿದ್ರೂ ಸಹ ನಾವು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ.